ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಔಷಧೀಯ ಸಸ್ಯವನ್ನು ಪರಿಚಯ ಮಾಡಿಕೊಡ್ಲಿಕ್ಕಿದ್ದೇನೆ. ಈ ಔಷಧೀಯ ಸಸ್ಯದ ಈ ಬೇರಿನ ಒಂದು ಔಷಧಿ ಬಹಳ ಒಂದು ಪರಿಣಾಮಕಾರಿಯಾಗಿದೆ. ಬನ್ನಿ, ಅದರ ಬಗ್ಗೆ ಹಲವಾರು ಇನ್ಫಾರ್ಮೇಷನ್ ಎಲ್ಲ ನಾನು ನಿಮಗೆ ಕೊಡ್ತೇನೆ. ಬನ್ನಿ, ಈಗ ಮೊದಲೀಗ ನಿಮಗೆ ಈ ಗಿಡವನ್ನು ನಾನು ತೋರಿಸ್ತೇನೆ. ಬನ್ನಿ, ಇದೇ ಗಿಡ ನೋಡಿ. ಇದನ್ನು ಕಡಿರ ಬೇರು ಅಂತೇಳಿ ತುಳುವಿನಲ್ಲಿ ಕರೀತಾರೆ, ಕನ್ನಡದಲ್ಲಿ ಕಡಲಗಡ್ಲಿ ಗಿಡ ಅಂತಾರೆ. ಕಡಲಂಗಡ್ಲಿ ನೋಡಿ ಯಾವ ರೀತಿ ಇದೆ ಅಂತ. ನೋಡಿ ಗಿಡ ನೋಡಿ, ಸ್ವಲ್ಪ ಕೆಂಪಿದೆ ನೋಡಿ ಇದರ ಕಾಂಡ ಭಾಗ ಎಲ್ಲ. ನೋಡಿ ಇದರ ಎಲೆ ನೋಡಿ, ಎರಡು ಬದಿ ನೋಡಿ, ತೊಟ್ಟಿನ ಭಾಗದಲ್ಲಿ ನೋಡಿ ಸಪೂರವಾಗಿ ನೋಡಿ, ಮಧ್ಯದಿಂದ ನಂತರ ಈ ದಪ್ಪವಾಗಿ ನೋಡಿ ಅಲ್ಲಿ ಈ ರೀತಿಯಾಗಿ ಒಂದು ರಚನೆ ಇದೆ ನೋಡಿ, ಹಲ್ಲಿನ ರೀತಿಯ ರಚನೆ ನೋಡಿ ಕಾಣ್ಬೋದು, ಒಂದು ಮುಳ್ಳು ಮುಳ್ಳು ಥರ ಈ ಈಲಿಗೆ ಮನೆಯ ರಚನೆ ಥರ ಉಂಟು ನೋಡಿ. ನಮಗೆ ಇದರ ಬೇರು ಮಾತ್ರ ಬೇಕಾಗಿರುವಂಥದ್ದು ನೋಡಿ. ಈ ಗಿಡದ ಬುಡ ಬಾರಿ ಸ್ಟ್ರಾಂಗ್ ಇರ್ತದೆ ನೋಡಿ. ನೋಡಿ ಈ ರೀತಿಯಾಗಿದೆ ನೋಡಿ ಇದರ ಬೇರು. ಇದು ನಮಗೆ ಈ ಕಲ್ಲು ಮಿಶ್ರಿತ ಮಣ್ಣು ಪ್ರದೇಶದಲ್ಲಿ ನೋಡಿ ಬೆಳೆಯುವಂಥದ್ದು ನೋಡಿ. ಹೆಚ್ಚು ಬಿಸಿಲು ಬೀಳುವ ಜಾಗದಲ್ಲೆಲ್ಲ ಈ ಗಿಡ ಬೆಳೀತದೆ ನೋಡಿ. ಇದರಲ್ಲಿ ಒಂದು ಈ ರೀತಿಯಾಗಿ ಕೆಂಪು ಬರ್ತದೆ ನೋಡಿ ಗಿಡ. ಇನ್ನು ಒಂದು ಗಿಡ ಮಾವಿನಂತೆ ಹಸಿರು ಬಣ್ಣದಲ್ಲಿ ಕೂಡ ಬರ್ತದೆ. ಎರಡು ರೀತಿಯಲ್ಲಿ ಬರ್ತದೆ. ಎರಡು ಕೂಡ ಇದು ಪ್ರಯೋಜನ ಉಂಟು ಇದರಲ್ಲಿ, ಬಾರಿ ಒಳ್ಳೆ ಔಷಧಿ ಗುಣ ಇರುವಂಥದ್ದು ನೋಡಿ. ಈಗ ನಾವು ಇಲ್ಲಿಂದ ಇದೇ ರೀತಿ ಗಿಡ ಎಲ್ಲ ಸಂಗ್ರಹಿಸಿಕೊಳ್ತಿದ್ದೇನೆ. ಕನ್ನಡದಲ್ಲಿ ಕಡಲಂಗಡ್ಲಿ ಗಿಡ, ತುಳುವಿನಲ್ಲಿ ಕಡಿರ ಬೀರು ಅಂತೇಳಿ ಕರೀತಾರೆ ಇದನ್ನು. ಇದನ್ನು ಈ ಹಳ್ಳಿಗಡೆ ಎಲ್ಲ ಈ ಗರ್ಭಿಣಿ ಸ್ತ್ರೀಯರಿಗೆ ಇದರ ಕಷಾಯ ಮಾಡಿ ಕುಡಿತಾರೆ, ಶರೀರ ನುಸುಲಾಗಲಿಕ್ಕೆ ಮತ್ತು ಈ ಗ್ಯಾಸ್ಟ್ರಿಗೆಲ್ಲ ನಿವಾರಣೆ ಆಗಲಿಕ್ಕೆ ಮತ್ತು ನೋವು ನಿವಾರಣೆಗೆ ಅಂತೇಳಿ ಇದನ್ನು ಕೊಡ್ತಾರೆ. ಇದನ್ನು ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯ ನಾಗರಿಕರವರೆಗೆ ಎಲ್ಲರೂ ಇದರ ಬೇರಿನ ಕಷಾಯವನ್ನು ಮಾಡಿ ಕುಡಿಬೋದು. ಈ ಬೇರಿನ ಕಷಾಯ ಸೇವನೆಯಿಂದ ಈ ಬೆನ್ನು ನೋವು, ನಿವಾರಣೆ ಆಗ್ತದೆ. ಬೆನ್ನು ನೋವಿಗೆ ಇದು ಹೇಳಿ ಮಾಡಿಸಿದಂಥ ಔಷಧಿ. ಈ ಬೆನ್ನು ನೋವು ಅಂತ ಹೇಳುವಂಥದ್ದು ಈಗ ಈ ಆಧುನಿಕ ಕಾಲಘಟ್ಟದಲ್ಲಿ ಹೆಚ್ಚಿನವರಿಗೆಲ್ಲ ಕಾಡುವಂಥ ಸಮಸ್ಯೆ ನೋಡಿ. ಹಾಗಾಗಿ ನಾವು ನಮ್ಮ ಹಿತ್ತಲಲ್ಲಿ ಸಿಗುವಂಥ ಈ ಗಿಡದ ಬೇರಿನ ಕಷಾಯ ಮಾಡಿ ಕುಡಿಯುವುದರಿಂದ ಆ ಬೆನ್ನು ನೋವನ್ನು ನಿವಾರಣೆ ಮಾಡ್ಬೋದು. ಇದು ನಮಗೆ ಸಾಮಾನ್ಯವಾಗಿ ಈ ಗಟ್ಟಿ ಮಣ್ಣಿನ ಪ್ರದೇಶದಲ್ಲೆಲ್ಲ ಬೆಳೀತದೆ ನೋಡಿ, ಕಲ್ಲು ಮಿಶ್ರಿತ ಮಣ್ಣಲ್ಲಿ ಇರುವ ಕಡೆ, ಈ ಗುಡ್ಡಗಾಡು ಅಥವಾ ಈ ತೋಟ ಗದ್ದೆ ಬದುಗಳಲ್ಲೆಲ್ಲ ಇದು ಸಾಮಾನ್ಯವಾಗಿ ನಮಗೆ ಈ ಗಿಡ ಕಂಡು ಬರ್ತದೆ. ನಾನು ಈ ಗಿಡದ ಪರಿಚಯ ಮಾಡಿದ್ದೇನೆ. ಇದರಲ್ಲಿ ಒಂದು ಹಳದಿ ಬಣ್ಣದ ಒಂದು ಸಣ್ಣ ಹೂವು ಆಗ್ತದೆ. ಈಗ ಹೂವು ಇಲ್ಲ ಇದರಲ್ಲಿ, ಇದರ ನಾನು ತೋರಿಸ್ತಿದ್ದೆ. ಸಣ್ಣ ಹೂವು ಕಂಡು ಬರ್ತದೆ ಇದರಲ್ಲಿ. ನಿಮಗೆ ಗಿಡ ನೋಡುವಾಗ ಗೊತ್ತಾಗ್ತದೆ ನೋಡಿ. ಇದರ ಎಲೆ ಎಲ್ಲ ನಾನೀಗ ನಿಮಗೆ ಈಗಾಗಲೇ ತೋರಿಸಿದ್ದೇನೆ. ಹಾಗೆ ಇದು ಎಲ್ಲಿಯಾದರೂ ಸಿಕ್ಕಿದರೆ ಇದನ್ನು ನಾವು ಕಷಾಯ ಮಾಡಿ ಕುಡಿಬೇಕು ಹೆಚ್ಚಾಗಿ. ಹಳ್ಳಿ ಕಡೆಯೆಲ್ಲ ಹೆಚ್ಚಾಗಿ ಸಿಗ್ತದೆ, ಆದರೆ ಪೇಟೆ ಕಡೆಯೆಲ್ಲ ಸಿಗುವುದು ದುರ್ಲಭ. ಭಾರಿ ಒಂದು ಬೆನ್ನು ನೋವಿಗೆ ಒಂದು ಹೇಳಿ ಮಾಡಿಸಿದಂಥ ಒಂದು ಕಷಾಯ ಇದು. ಹಾಗೆ ಇದರ ಒಂದು ಕಷಾಯ ಇಟ್ಟು ನಾನು ನಿಮಗೆ ಇವತ್ತಿನ ವಿಡಿಯೋ ಮಾಡಿ ತೋರಿಸ್ತೇನೆ. ಈ ಬೇರಿನ ಕಷಾಯ ಈ ಶರೀರದಲ್ಲಿನ ಉಷ್ಣತೆಯನ್ನು ಕೂಡ ನಿವಾರಿಸ್ತದೆ ಅಂತ ಹೇಳ್ತಾರೆ. ಹಾಗೆ ಬಹಳ ಒಂದು ಪರಿಣಾಮಕಾರಿಯಾದಂಥ ಒಂದು ಔಷಧಿ ನೋಡಿ. ಇದರ ಬೇರಿನಲ್ಲಿ ಮಣ್ಣೆಲ್ಲ ಇರ್ತದಲ್ಲ, ಇದನ್ನು ನಾವು ಚೆನ್ನಾಗಿ ತೊಳ್ಕೊಳ್ಬೇಕು ನೋಡಿ, ನೀರಾಕಿ. ನೋಡಿ, ನಾನಿಲ್ಲಿ ಇಷ್ಟು ಗಿಡ ಸಂಗ್ರಹಿಸಿಕೊಂಡಿದ್ದೇನೆ ನೋಡಿ. ಈ ಗಿಡದ ಬೇರನ್ನು ನಾನೀಗ ಕಟ್ ಮಾಡಿ ತೆಗಿತಿದ್ದೇನೆ ನೋಡಿ. ಇದರ ಹಸಿರು ಇರುವ ಭಾಗ ನಾವು ಕಷಾಯಕ್ಕೆ ಹಾಕ್ಲಿಕ್ಕಿಲ್ಲ, ಇದರ ಬಿಳಿ ಇರುವ ಭಾಗ ಮಾತ್ರ. ನೋಡಿ, ಈಗ ಈ ಬೇರನ್ನು ಇನ್ನೊಮ್ಮೆ ನಾನು ನೀರಾಕಿ ತೊಳ್ಕೊಳ್ತಿದ್ದೇನೆ. ಇದರಲ್ಲಿ ಮರಳು, ಮಣ್ಣಿನ ಅಂಶ ಎಲ್ಲ ಇರ್ತದೆ ನೋಡಿ.
ಈಗ ನಮಗೆ ಕಷಾಯದಲ್ಲಿ ಇದರ ಸತ್ವ ಬಿಡಲಿಕ್ಕೆ ಈ ಬೇರನ್ನು ನಾವು ಸ್ವಲ್ಪ ಅದು ಕಲ್ಲಿನಿಂದ ಜಜ್ಜಿಕೊಳ್ಬೇಕು. ನೋಡಿ, ನಾನಿಲ್ಲಿ ಈಗ ಇದಕ್ಕೆ ಒಂದು ಎರಡು ಲೋಟ ಆಗುವಷ್ಟು ನೀರನ್ನು ಹಾಕಿಕೊಳ್ತಿದ್ದೇನೆ. ಇದು ನಮಗೆ ಕುದಿದ ನಂತರ ಒಂದೂವರೆಯಿಂದ ಒಂದು ಲೋಟ ಆಗುವಷ್ಟು ಆಗಬೇಕು. ಚೆನ್ನಾಗಿ ಇದು ಕುದಿದು ನಮಗೆ ನೀರಿನ ಅಂಶದಲ್ಲಿ ಸ್ವಲ್ಪ ಆವಿ ಆಗಬೇಕು. ಅಂದರೆ ನಾವೀಗ ಎರಡು ಲೋಟ ನೀರು ಹಾಕಿದರೆ ಅದು ನಮಗೆ ಕುದಿದು ಒಂದೂವರೆ ಅಥವಾ ಒಂದು ಲೋಟ ಆಗಬೇಕು. ಇದಕ್ಕೆ ನಾನು ಸ್ವಲ್ಪ ಜೀರಿಗೆಯನ್ನು ಹಾಕಿಕೊಳ್ತಿದ್ದೇನೆ. ಈ ಕಷಾಯ ಇಡುವಾಗ ನಾವು ಸ್ವಲ್ಪ ಇದಕ್ಕೆ ಜೀರಿಗೆಯನ್ನು ಸೇರಿಸಿಕೊಳ್ಬೇಕು. ನೋಡಿ, ಇವಾಗ ನಾನು ಈ ಕಷಾಯವನ್ನು ಒಲೆ ಮೇಲೆ ಕುದಿಲಿಕ್ಕೆ ಇಡ್ತಿದ್ದೇನೆ. ನೋಡಿ, ನಮ್ಮ ಕಷಾಯ ಚೆನ್ನಾಗಿ ಕುದೀತಾ ಉಂಟು ನೋಡಿ. ಈಗ ಕಲರ್ ಚೇಂಜ್ ಆಗಿದೆ ನೋಡಿ. ಇವಾಗ ಇದನ್ನು ಒಲೆಯಿಂದ ಕೆಳಗೆ ಇಳಿಸಿಕೊಳ್ಳುವ. ನೋಡಿ, ನಮ್ಮ ಕಡೀರ ಬೇರು ಅಥವಾ ಕಡಲಂಗಡ್ಲಿ ಕನ್ನಡದಲ್ಲಿ, ತುಳುವಿನಲ್ಲಿ ಕಡೀರ ಬೇರು, ಇದರ ಕಷಾಯ ತಯಾರಾಗಿದೆ ನೋಡಿ. ನೋಡಿ, ಇದಕ್ಕೆ ನಾವು ಜೀರಿಗೆ ಎಲ್ಲ ಹಾಕಿ ತಯಾರಿಸಿದಂಥ ಕಷಾಯ ನೋಡಿ ಯಾವ ರೀತಿ ಕಲರ್ ಬಂದಿದೆ ಅಂತ. ಈಗ ನಾನು ಇದನ್ನು ಸ್ವಲ್ಪ ಟೇಸ್ಟ್ ನೋಡ್ತೇನೆ. ಈ ಕಷಾಯ ನಮಗೆ ಕುಡಿದು ನೋಡುವಾಗ ಏನು ಅಂತ ರುಚಿಯನ್ನು ಗೊತ್ತಾಗುವುದಿಲ್ಲ, ಸ್ವಲ್ಪ ಜೀರಿಗೆ ಎಲ್ಲ ಸೇರಿಸಿದ್ದೇವೆ ಅಷ್ಟೇ.
ನೀರಿನ ರೀತಿಯಾಗಿರ್ತದೆ ಕುಡಿಯುವಾಗ. ಆದರೆ ನಮಗಿದು ಈ ಬೆನ್ನು ನೋವಿಗೆ ಮತ್ತು ಸೊಂಟ ನೋವಿಗೆ ಎಲ್ಲ ಬಹಳ ಒಂದು ಪರಿಣಾಮಕಾರಿಯಾದಂಥ ಒಂದು ಔಷಧ. ಹಾಗೆ ಇವತ್ತಿನ ಈ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ದರೂ ಕಮೆಂಟ್ ಮಾಡಿ ಅಂತ ಹೇಳಿ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಷಯದೊಂದಿಗೆ ನಿಮ್ಮೆಲ್ಲರೂ ಭೇಟಿ ಮಾಡ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.